ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಒಂದು ಸಿಂಪಲ್ ಆದಂತಹ ಒಂದು ಪ್ರಾಣಾಯಾಮ ಹೇಳ್ಕೊಡ್ತೀನಿ. ಇದರ ಹೆಸರು samavriti pranayama ಅಂತ ಹೇಳ್ಬಿಟ್ಟು. ಸೊ ಸಮ ಅಂತ ಅಂದರೆ ಈಕ್ವಲ್, ವೃತ್ತಿ ಅಂತ ಅಂದರೆ ಮೂಮೆಂಟ್ಸ್. ಸೊ ಈ ಒಂದು ಪ್ರಾಣಾಯಾಮದಲ್ಲಿ ನಾವೇನು ಮಾಡ್ತೀವಿ ಅಂತ ಅಂದರೆ ಈಕ್ವಲ್ ಆದಂತಹ ಅಮೌಂಟಲ್ಲಿ ನಾವು ಉಸಿರನ್ನ ಒಳಗೆ ತೊಗೊತೀವಿ ಮತ್ತು ಉಸಿರನ್ನ ಹೊರ ಬಿಡ್ತೀವಿ. ಅಂದರೆ ನಾವು ನಾಲ್ಕು ಸೆಕೆಂಡಷ್ಟು ಉಸಿರನ್ನ ಒಳಗೆ ತೊಗೊಂಡ್ರೆ ನಾವು ನಾಲ್ಕು ಸೆಕೆಂಡಷ್ಟು ಉಸಿರನ್ನ ಹೊರ ಬಿಡ್ತೀವಿ. ಸೊ ಈ ಒಂದು ಕ್ರಿಯೆಗೆ ನಾವು samavriti pranayama ಅಂತ ಹೇಳಿ ಕರಿತೀವಿ. ಇದರ ಸಾಕಷ್ಟು ಲಾಭಗಳಿದ್ದಾವೆ. ಅಂದರೆ ನಮ್ಮ ಉಸಿರಾಟದ ಒಂದು ಪ್ರಕ್ರಿಯೆ ಏನಿದೆ ಅಲ್ಲ, ಇದು ಕರೆಕ್ಟ್ ಮಾಡುತ್ತೆ. ಮತ್ತು ಅನಿದ್ರತೆ ಸಮಸ್ಯೆ ಇದ್ದರೆ ಅದು ಕೂಡ ದೂರ ಮಾಡುತ್ತೆ. ಸ್ಟ್ರೆಸ್ anxiety ಕೂಡ ಕಡಿಮೆ ಮಾಡುತ್ತೆ. ಮತ್ತು ಅಜೀರ್ಣ ಸಮಸ್ಯೆ ಇರ್ಬೋದು, ಕಾನ್ಸ್ಟಿಪೇಷನ್ ಇರ್ಬೋದು. ಸೊ ಈ ಈ ಎಲ್ಲ ಪ್ರಾಬ್ಲಮ್ಸ್ಗಳಿಗೂ ಒಂದು ಸೊಲ್ಯೂಷನ್ ಅಂತ ಹೇಳ್ಬೋದು. ಸೊ ಈ ಒಂದು ಪ್ರಾಣಾಯಾಮನ samavriti pranayama ಅಂತ ಹೇಳಿ ಕರೀತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಒಂದು samavriti pranayama ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ನನ್ನ ಹೆಸರು ಡಾಕ್ಟರ್ ದೀಪ್ತಿ ಅಂತ ಹೇಳ್ಬಿಟ್ಟು. Welcome to my YouTube channel. ಹಾಗಿದ್ರೆ ಬನ್ನಿ, ಈ ಒಂದು ಸಮವೃತ್ತಿ ಪ್ರಾಣಾಯಾಮನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ಉಸಿರಾಟದ ಕ್ರಿಯೆಯಲ್ಲಿ ಮೂರು ವಿಧಗಳಿವೆ, ಅದನ್ನು ಏನು ಅಂತ ಹೇಳಿ ನಿಮಗೆ ಹೇಳ್ತೀನಿ. ಸೊ ಮೊದಲನೆಯ ಬ್ರೀತಿಂಗ್ ಟೆಕ್ನಿಕ್ ಬಂದ್ಬಿಟ್ಟು ಅದು ಕ್ಲಾವಿಕ್ಯುಲರ್ ಬ್ರೀತಿಂಗ್ ಅಂತ ಹೇಳ್ಬಿಟ್ಟು. ಅಂದರೆ ಈ ಒಂದು ಕ್ಲಾವಿಕಲ್ ಬೋನ್ ಇರುತ್ತೆ, ಸೊ ಈ ಒಂದು ಪಾರ್ಟಲ್ಲಿ, so up to here, so ಇಲ್ಲಿ ತನಕ ನಾವು ಬ್ರೀತಿಂಗ್ ಉಸಿರಾಟ ಮಾಡ್ತೀವಿ. ಸೊ ಇದಕ್ಕೆ ಕ್ಲಾವಿಕ್ಯುಲರ್ ಬ್ರೀತಿಂಗ್ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಅದು ಥೊರಾಸಿಕ್ ಬ್ರೀತಿಂಗ್ ಅಂತ ಹೇಳ್ಬಿಟ್ಟು, ಅಂದರೆ ಈ ಒಂದು ಪಾರ್ಟ್, ಸೊ ಚೆಸ್ಟ್ ತನಕ ಅಷ್ಟೇ ನಾವು ಬ್ರೀತಿಂಗ್ ಉಸಿರಾಡ್ತೀವಿ. ಸೊ ಇದಕ್ಕೆ ನಾವು ಥೊರಾಸಿಕ್ ಬ್ರೀತಿಂಗ್ ಅಂತ ಹೇಳಿ ಕರಿತೀವಿ. ಥರ್ಡ್ ಉಸಿರಾಟದ ಒಂದು ಕ್ರಿಯೆ ಬಂದ್ಬಿಟ್ಟು ಅದು abdominal breathing or diaphragmatic breathing ಅಂತ ಹೇಳಿ. ಅಂದರೆ ನಾವು ಉಸಿರಾಟನ ಇಲ್ಲಿ ತನಕ ನಾವು ಅಬ್ಡಾಮನ್ ತನಕ ನಾವು ತೊಗೊಂಡು ಬರ್ತೀವಿ. ಸೊ ಇದಕ್ಕೆ ನಾವು belly breathing or abdominal breathing ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಟೆಕ್ನಿಕ್ ಏನಿದೆಯಲ್ಲ, ಸೊ ಈ ಮೂರು ವಿಧಗಳಲ್ಲಿ ತುಂಬ ನಮ್ಮ ನಮಗೆ ಮ್ಯಾಕ್ಸಿಮಮ್ ಹೆಲ್ತ್ ಬೆನಿಫಿಟ್ ಆಗಬೇಕು ಅಂತಂದರೆ ನಾವು ಅಬ್ಡಾಮಿನಲ್ ಬ್ರೀತಿಂಗ್ ಮಾಡಬೇಕಾಗತ್ತೆ, ಅಂದರೆ ಬೆಲ್ಲಿ ಬ್ರೀತಿಂಗ್. ಸೊ ಈ ಅಬ್ಡಾಮಿನಲ್ ಬ್ರೀತಿಂಗಲ್ಲಿ ಏನು ಮಾಡ್ತೀವಿ ಅಂತ ಅಂದರೆ, ನಾವು ಉಸಿರನ್ನ ಒಳಗೆ ಯಾವಾಗ ತಗೋತೀವಲ್ಲ ಆವಾಗ ನಮ್ಮ ಹೊಟ್ಟೆ ಏನಾಗುತ್ತೆ, ಉಬ್ಬಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾವು ಯಾವಾಗ ಉಸಿರನ್ನ ಹೊರ ಬಿಡ್ತೀವಲ್ಲ ಆವಾಗ ನಮ್ಮ ಹೊಟ್ಟೆ ಒಳಗೆ ಹೋಗ್ಬೇಕಾಗತ್ತೆ. ಸೊ ಇದು ಇದು ಅಬ್ಡಾಮಿನಲ್ ಬ್ರೀತಿಂಗ್ನ ಟೆಕ್ನಿಕ್ ಆಗುತ್ತೆ. ಸೊ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಸ್ಟ್ರೆಸ್ಸಿಂದ ಆಗಿಬಿಟ್ಟು ಏನು ಮಾಡ್ತೀವಿ, ನಾವು ಅಪ್ ಟು ಚೆಸ್ಟ್ ಬ್ರೀತಿಂಗ್ ಅಷ್ಟೇ ಮಾಡ್ತೀವಿ. ಸೊ ಇದು ತಪ್ಪಾದ ಒಂದು ಟೆಕ್ನಿಕ್. ಸೊ ನಾವು ಯಾವಾಗ ಅಬ್ಡಾಮಿನಲ್ ಬ್ರೀತಿಂಗ್ ಮಾಡ್ತೀವಲ್ಲ, ಇದು ರೈಟ್ ಬ್ರೀತಿಂಗ್ ಆಗುತ್ತೆ. ಸೊ ಯಾಕೆ ಅಂತ ಅಂದರೆ ನಾವು ಅಬ್ಡಾಮಿನಲ್ ಬ್ರೀತಿಂಗ್ ಮಾಡಿದಾಗ ಅಷ್ಟೇ ನಮಗೆ ಮ್ಯಾಕ್ಸಿಮಮ್ ಆಗಿ ಹೆಲ್ತ್ ಬೆನಿಫಿಟ್ಸ್ ಆಗುತ್ತೆ. ಅಂದರೆ ನಮ್ಮ ಒಂದು ಜೀರ್ಣಕ್ರಿಯೆ ಚೆನ್ನಾಗಾಗೋದಾಗಿರ್ಬೋದು. ಸೊ ಎಲ್ಲ ಒಂದು ಹೆಲ್ತ್ ಪ್ರಾಬ್ಲಮ್ಸ್ಗಳಿಗೆ ಒಂದು ಒಳ್ಳೆ ಸೊಲ್ಯೂಷನ್ ಅಂತ ಹೇಳ್ಬೋದು. ಏಕೆಂದರೆ ಸಾಮಾನ್ಯವಾಗಿ ನಾವು ಬ್ರೀತಿಂಗ್ ಉಸಿರಾಟೆ ಉಸಿರಾ ಆಡ್ತೀವಲ್ಲ, ಸೊ ಇದನ್ನು ಕರೆಕ್ಟ್ ಆದಂತಹ ಒಂದು ಟೆಕ್ನಿಕ್ಕಲ್ಲಿ ನಾವು ಉಸಿರಾಡೋದ್ರಿಂದ ಏನಾಗುತ್ತೆ, ನಮಗೆ ಮ್ಯಾಕ್ಸಿಮಮ್ ಹೆಲ್ತ್ ಬೆನಿಫಿಟ್ಸ್ ಆಗೋದ್ರಿಂದ. So prevention is better than cure ಅಂತ ಹೇಳಿ ಹೇಳ್ತಾರೆ. ಅಂದರೆ ನಾವು ಕಾಯಿಲೆ ಬರೋದಕ್ಕಿಂತ ಮುಂಚೆನೇ ನಾವು ಪ್ರಿಕಾಷನ್ ತೊಗೊಳ್ಳೋದು. ಸೊ ಈ ರೀತಿ ನಾವು ನಾರ್ಮಲಾಗಿ ನಾವು ಚೆನ್ನಾಗಿ ನಾವು ಅಬ್ಡಾಮನ್ ಬ್ರೀತಿಂಗೇ ನಾವು ಡೈಲಿ ನಾವು ಮಾಡ್ತಾ ಬಂದಾಗ ಸೊ ನಮಗೆ ಯಾವುದೇ ಕಾಯಿಲೆ ಬರೋದು ನಮಗೆ ಅವಾಯ್ಡ್ ಆಗುತ್ತೆ, ನಾವು ಹೆಲ್ದಿಯಾಗಿ ಇರ್ಬೋದಲ್ವ. ಸೊ ಈ ಒಂದು ಅಬ್ಡಾಮಿನಲ್ ಬ್ರೀತಿಂಗ್ ಏನಿದೆ ಅಲ್ಲ ಫ್ರೆಂಡ್ಸ್, ಸೊ ಇದನ್ನು ನಾವು ನಾವು ಅಳವಡಿಸ್ಕೋಬೇಕಾಗುತ್ತೆ. ಯಾಕೆಂದರೆ ಪ್ರಾಕ್ಟೀಸ್ ನಾವೇನು ಮಾಡ್ತೀವಲ್ಲ ಅದೇ ನಮ್ಮ ಬ್ರೈನ್ಗೆ ಸಿಗ್ನಲ್ ಹೋಗೋದು. ಸೊ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮಗೆ ಏನಾಗುತ್ತೆ, ಈ ಒಂದು ಅಬ್ಡಾಮಿನಲ್ ಬ್ರೀತಿಂಗ್ನ ನಾವು ಅಡಾಪ್ಟ್ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ನಾವು ನಮಗೆ ಈ ಒಂದು ಅಬ್ಡಾಮಿನಲ್ ಬ್ರೀತಿಂಗ್ ಅಭ್ಯಾಸ ಇಲ್ಲದೆ ಇರೋ ಕಾರಣ ನಾವು ಅಪ್ ಟು ಚೆಸ್ಟ್ ಥೊರಾಸಿಕ್ ತನಕ ಅಷ್ಟೇ ನಾವು ಚೆಸ್ಟ್ ತನಕ ಅಷ್ಟೇ ನಾವು ಬ್ರೀತಿಂಗ್ ಮಾಡ್ತಾ ಇರ್ತೀವಿ. ಸೊ ಇದನ್ನು ನಾವು ಪ್ರಾಕ್ಟೀಸ್ ಮುಖಾಂತರ ಅಷ್ಟೇ ನಾವು ಇದನ್ನು ಚೇಂಜ್ ಮಾಡ್ಕೋಬೋದು. ಅಂದರೆ ನಾವು ಉಸಿರಾಡೋದನ್ನು ನಾವು ಬೆಲ್ಲಿ ತನಕ ನಾವು ತೊಗೊಂಡು ಬರೋದು ಏನಾಗುತ್ತೆ, ನಮ್ಮ ಬ್ರೈನ್ಗೆ ಒಂದು ಪ್ರಾಕ್ಟೀಸ್ ಆಗಬೇಕು, ಅದಕ್ಕೆ ಇನ್ಫಾರ್ಮೇಷನ್ ಹೋಗಬೇಕು ಅಂದರೆ ಇದನ್ನು ನಾವು ಅಳವಡಿಸ್ಕೋಬೇಕು ಸ್ಟಾರ್ಟಿಂಗ್. ಸೊ ಈ ಒಂದು ಕ್ರಿಯೆ ಏನಿದೆ ಅಲ್ಲ, ಈ ಒಂದು ಉಸಿರಾಟದ ಕ್ರಿಯೆನ ನಾವು ಒಂದು ರೈಟ್ ಟೆಕ್ನಿಕ್ ಏನಿದೆ ಅಲ್ಲ ಇದನ್ನು ಅಳವಡಿಸ್ಕೋಬೇಕು ಅಂದರೆ ಅದು ಪ್ರಾಕ್ಟೀಸ್ ಮುಖಾಂತರ ಅಷ್ಟೇ ಸಾಧ್ಯ. ಸೊ ಈ ಒಂದು samavriti pranayama ಏನು ಮಾಡುತ್ತೆ ಅಂತ ಅಂದರೆ ನಮಗೆ ಒಂದು ಅಬ್ಡಾಮಿನಲ್ ಬ್ರೀತಿಂಗ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ, ಮತ್ತು ನಮಗೆ ಎಲ್ಲ ಒಂದು ಹೆಲ್ತ್ ಪ್ರಾಬ್ಲಮ್ಸ್ಗಳಿಂದ ನಮಗೆ ದೂರ ಇಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈ ಒಂದು ಸಮವೃತ್ತಿ ಪ್ರಾಣಾಯಾಮನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ನಾವು ಯಾವುದಾದ್ರೂ ಒಂದು ಕಂಫರ್ಟಬಲ್ ಪೊಸಿಷನಲ್ಲಿ ಕುತ್ಕೋಬೇಕಾಗುತ್ತೆ. ಈಗ ನಾನು ಸುಖಾಸನ ಪೊಸಿಷನಲ್ಲಿದ್ದೀನಿ. ಸೊ ಇದನ್ನು ಈಸಿ ಪೋಸ್ ಅಂತ ಕೂಡ ಕರೀತಾರೆ. ಈ ಒಂದು ಪೊಸಿಷನಲ್ಲಿ ಕುತ್ಕೊಳ್ಳಿ. ನೆಕ್ಸ್ಟು ಬೆನ್ನು ಹುರಿ, ನಮ್ಮ ಸ್ಪೈನ್ ಸ್ಟ್ರೈಟ್ ಇರಬೇಕಾಗುತ್ತೆ, ನಮ್ಮ ಶೋಲ್ಡರ್ಸ್ಗಳು ಭುಜಗಳು ರಿಲ್ಯಾಕ್ಸ್ಡ್ ಆಗಿರಲಿ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಕೈಗಳು. ಸೊ ಈ ಒಂದು ಚಿನ್ನ ಮುದ್ರೆ ನಾನು ಮಾಡಿದ್ದೀನಿ ಇವಾಗ. ಓಕೆ, ಸೊ ಈ ಒಂದು <clears throat> ಕ್ರಿಯೆಯಲ್ಲಿ ನಾನು ಮೊದಲೇ ಹೇಳಿದಾಗೆ ನಾವು ಏನು ಮಾಡ್ತೀವಿ, ಉಸಿರನ್ನ ಒಳಗೆ ತಗೊಳ್ಳೋದು ಮತ್ತು ಉಸಿರನ್ನ ಹೊರಬಿಡೋದು ಈಕ್ವಲ್ ಪ್ರಮಾಣದಲ್ಲಿ ಈಕ್ವಲ್ ಕೌಂಟ್ಸಲ್ಲಿ ನಾವು ಮಾಡ್ತೀವಿ. ಸೊ ಅದಕ್ಕೆ ಇದನ್ನು samavriti pranayama ಅಂತ ಹೇಳಿ ಕರೀತಾರೆ ಅಂತ ಹೇಳಿದ್ನಲ್ಲ. ಸೊ ಇವಾಗ ನಾನು ಏನು ಮಾಡ್ತೀನಿ, ಉಸಿರನ್ನ ಒಳಗೆ ತಗೊಳ್ಳೋದು ಏನು ಮಾಡ್ತೀನಿ ಫೋರ್ ಸೆಕೆಂಡ್ಸ್ ಅಷ್ಟು. ಇದನ್ನು ಬಿಗಿನರ್ಸ್ ಮಾಡಿ, ಇದನ್ನು ಅಂದರೆ ಯಾವತ್ತೂ ಯಾರೂ ಪ್ರಾಕ್ಟೀಸ್ ಮಾಡೇ ಇಲ್ಲಲ್ಲ, ಸೊ ಅವರು ಈ ಒಂದು ಬಿಗಿನರ್ಸ್ ಏನು ಮಾಡ್ಬೋದು, ಇದನ್ನು ನಾಲ್ಕು ಸೆಕೆಂಡಷ್ಟು ಇದನ್ನು ಪ್ರಾಕ್ಟೀಸ್ ಮಾಡಿ. ಅಂದರೆ ನಾಲ್ಕು ಸೆಕೆಂಡಷ್ಟು ಉಸಿರು ತಗೊಳ್ಳಿ ಮತ್ತು ನಾಲ್ಕು ಸೆಕೆಂಡಷ್ಟು ಉಸಿರನ್ನ ಹೊರಬಿಡಿ. ಸೊ ಬನ್ನಿ ಈಗ ನಾನು ಹೇಗೆ ಪ್ರಾಕ್ಟೀಸ್ ಮಾಡೋದು ಅಂತ ತೋರಿಸ್ತೀನಿ. ಕಣ್ಣುಗಳನ್ನು ಮುಚ್ಚಿ ಬ್ಯಾಕ್ ಸ್ಟ್ರೈಟ್ ಇರಲಿ. ಮೊದಲಿಗೆ ಇನ್ಹೇಲ್ ಎಕ್ಸೇಲ್ ಮಾಡೋಣ, ನಾರ್ಮಲಾಗಿ ಉಸಿರಾಡೋದು. Inhale exhale. ಈಗ ನಾಲ್ಕು ಸೆಕೆಂಡಷ್ಟು ಉಸಿರನ್ನ ಒಳಗೆ ತಗೊಳ್ಳಿ, ನಾಲ್ಕು ಸೆಕೆಂಡಷ್ಟು ಉಸಿರನ್ನ ಹೊರಬಿಡಿ, ರಿಲ್ಯಾಕ್ಸ್. ಸೊ ಇದು ಒಂದು ರೌಂಡ್ ಆಗುತ್ತೆ. ಈಗ ನಾರ್ಮಲ್ ಬ್ರೀತ್ ಇನ್ ಮಾಡಿ, ಸೆಕೆಂಡ್ ರೌಂಡ್, ನಾಲ್ಕು ಸೆಕೆಂಡಷ್ಟು ಉಸಿರು ತಗೊಳ್ಳಿ. Breathe in, inhale, one two three four. Next breathe out ನಾಲ್ಕು ಸೆಕೆಂಡಷ್ಟು, one two three four. Relax. Normal breathe in. Third round, ಉಸಿರು ತಗೊಳ್ಳಿ ನಾಲ್ಕು ಸೆಕೆಂಡಷ್ಟು, one two three four. Exhale ಮಾಡಿ ನಾಲ್ಕು ಸೆಕೆಂಡಷ್ಟು ಉಸಿರು ಹೊರ ಹಾಕಿ, one two three four. Relax. So ನೋಡಿದ್ರಲ್ಲ, ಸೊ ಈ ರೀತಿ ನಾವು ಏನು ಮಾಡಬೇಕಾಗುತ್ತೆ, ಈಕ್ವಲ್ ಅಮೌಂಟಲ್ಲಿ ಇನ್ಹೇಲ್ ಮತ್ತು ಎಕ್ಸೇಲ್ ಮಾಡಬೇಕಾಗುತ್ತೆ. ಸೊ ನೀವು ಉಸಿರನ್ನ ಒಳಗೆ ತಗೊಂಡಾಗ ಅಬ್ಸರ್ವ್ ಮಾಡಿ ನಿಮ್ಮ ಹೊಟ್ಟೆ ಏನಿದೆಯಲ್ಲ ಅದು ಹೊರ ಬರಬೇಕು. ಸೊ ಈ ರೀತಿ ಉಬ್ಬಬೇಕಾಗತ್ತೆ. ನೆಕ್ಸ್ಟು ನಿಮ್ಮ ಉಸಿರು ಯಾವಾಗ ಹೊರ ಹಾಕ್ತಿರಲ್ಲ ಆವಾಗ ನಿಮ್ಮ ಹೊಟ್ಟೆ ಅಬ್ಡಾಮನ್ ಏನಾಗುತ್ತೆ ಅದು ಒಳಗೆ ಹೋಗಬೇಕಾಗತ್ತೆ. ಸೊ ಇದು ರೈಟ್ ಟೆಕ್ನಿಕ್ ಆಗುತ್ತೆ. ಸೊ ನಾವು ಉಸಿರನ್ನ ಒಳಗೆ ತಗೊಂಡಾಗ ಏನಾಗುತ್ತೆ, ಮ್ಯಾಕ್ಸಿಮಮ್ ನಮ್ಮ ಆಕ್ಸಿಜನ್ ಏನಿದೆ ಅಲ್ಲ ನಾವು ತಗೋತೀವಲ್ಲ ಅದು ಜಾಸ್ತಿ ಆಗುತ್ತೆ, ಮತ್ತು ನಮ್ಮ ಒಂದು ಲಂಗ್ ಕೆಪಾಸಿಟಿ ಕೂಡ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ಡಯಾಫ್ರಮ್ ಅಂತ ಇರುತ್ತೆ, ಅಂದರೆ ನಮ್ಮ ಲಂಗ್ಸ್ ಕೆಳಗಡೆಗೆ ಡಯಾಫ್ರಮ್ ಮಸಲ್ ಇರುತ್ತೆ. ಸೊ ಈ ಡಯಾಫ್ರಮ್ ಮಸಲ್ ಏನಾಗುತ್ತೆ, ಸೊ ಯಾವಾಗ ಒಂದು ಟ್ಯೂಬ್ ಏನಾಗುತ್ತೆ ಅದು ಕಂಪ್ರೆಸ್ ಆಗುತ್ತೆ ಆದಾಗ, ಅಂದರೆ ಯಾವಾಗ ಪಂಚರ್ ಆಗುತ್ತಲ್ಲ ಅದು ಹೇಗೆ ಕಾಂಟ್ರಾಕ್ಟ್ ಆಗುತ್ತಲ್ಲ ಅದೇ ರೀತಿ ನಮ್ಮ ಡಯಾಫ್ರಮ್ ಏನಾಗುತ್ತೆ ಅದು ಕಾಂಟ್ರಾಕ್ಟ್ ಆಗುತ್ತೆ, ಮತ್ತು ನಮ್ಮ ಚೆಸ್ಟ್ ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ನಮ್ಮ ಚೆಸ್ಟ್ ಎಕ್ಸ್ಪ್ಯಾಂಡ್ ಆದಾಗ ಏನಾಗುತ್ತೆ, ಮ್ಯಾಕ್ಸಿಮಮ್ ಆಕ್ಸಿಜನ್ ಏನಿದೆಯಲ್ಲ ನಮ್ಮ ಪ್ರತಿಯೊಂದು ಸೆಲ್ಗಳಿಗೆ ಸೆಲ್ಸ್ಗಳಿಗೆ ಹೋಗಲಿಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಅಬ್ಸಾರ್ಪ್ಷನ್ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಎಕ್ಸೈಲ್ ಯಾವಾಗ ಮಾಡ್ತೀವಿ, ನಾವು ಉಸಿರನ್ನ ಯಾವಾಗ ಹೊರ ಹಾಕ್ತೀವಲ್ಲ, ಮ್ಯಾಕ್ಸಿಮಮ್ ಉಸಿರು ಹೊರ ಹಾಕ್ಬಿಟ್ಟು ನಮ್ಮ ಹೊಟ್ಟೆ ಯಾವಾಗ ಒಳಗೆ ಹೋಗುತ್ತಲ್ಲ, ಸೊ ಆ ರೀತಿ ನಾವು ಯಾವಾಗ ಎಕ್ಸೈಲ್ ಮಾಡ್ತೀವಿ ಕಂಪ್ಲೀಟಾಗಿ, ನಮ್ಮ ಕಾರ್ಬನ್ ಡೈಆಕ್ಸೈಡ್ ಏನಿದೆಯಲ್ಲ, ಸೊ ಕಾರ್ಬನ್ ಡೈಆಕ್ಸೈಡ್ ಹೊರ ಹಾಕ್ತೀವಿ, ಮ್ಯಾಕ್ಸಿಮಮ್ ಕಾರ್ಬನ್ ಡೈಆಕ್ಸೈಡ್ ಹೊರ ಹಾಕ್ತೀವಿ. ಮತ್ತು ಈ ಡಯಾಫ್ರಮ್ ಏನಿದೆಯಲ್ಲ ಆವಾಗ ಏನಾಗುತ್ತೆ, ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ಎಕ್ಸ್ಪ್ಯಾಂಡ್ ಆಗಿಬಿಟ್ಟು ನಮ್ಮ ಒಂದು ಶ್ವಾಸಕೋಶದಲ್ಲಿ ಏನು ಆಕ್ಸ್ ಏನು ಕಾರ್ಬನ್ ಡೈಆಕ್ಸೈಡ್ ಏನಿರುತ್ತಲ್ಲ ಅದು ಮ್ಯಾಕ್ಸಿಮಮ್ ಆಗಿ ಹೊರ ಬರುತ್ತೆ, ಮತ್ತು ಟಾಕ್ಸಿನ್ಸ್ಗಳು ಕೂಡ ಏನಾಗುತ್ತೆ ಕಂಪ್ಲೀಟಾಗಿ ಹೊರ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀವು ಟ್ರೈ ಮಾಡಿ. ಸೊ ಇದನ್ನು ಇನ್ಹೇಲ್ ಎಕ್ಸೇಲ್ ನೀವು ಈ ಒಂದು ಟೆಕ್ನಿಕ್ ಏನಿದೆ ಅಲ್ಲ ಇದನ್ನು ಡೈಲಿ ನೀವು ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕಾಗತ್ತೆ ಮೊದಲಿಗೆ. ಸೊ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಿನಿಮಮ್ ಅಂದರೆ ಒಂದು ಐದು ನಿಮಿಷದಿಂದ ಮ್ಯಾಕ್ಸಿಮಮ್ ಟೆನ್ ಮಿನಿಟ್ಸ್ ತನಕ ಕೂಡ ನೀವು ಇದನ್ನು ಮಾಡ್ಬೋದು. ಸೊ ತುಂಬ ಸಿಂಪಲ್ ಆದಂತಹ ಒಂದು ಪ್ರಾಣಾಯಾಮ. ಸಮವೃತ್ತಿ ಪ್ರಾಣಾಯಾಮದಲ್ಲಿ ಒಂದು ವೇರಿಯೇಷನ್ ಇದೆ, ಇದು ಸ್ವಲ್ಪ ಅಡ್ವಾನ್ಸ್ಡ್ ಆಗುತ್ತೆ. ಇದನ್ನು ಬಿಗಿನರ್ಸ್ ಮಾಡೋಕ್ಕೆ ಹೋಗಬೇಡಿ, ಯಾರು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಲ್ಲ ಅವರು ಈ ಒಂದು ಅಭ್ಯಾಸನ ಮಾಡಿ. ಸೊ ಮೊದಲೇದಾಗಿ ನಾವು ಈ ರೀತಿ ಒಂದು ಸುಖಾಸನ ಪೊಸಿಷನಲ್ಲಿ ಇರೋಣ, ಬೆನ್ನುಹುರಿ ಸ್ಟ್ರೈಟ್ ಇರಲಿ. ನೆಕ್ಸ್ಟ್ ಚಿನ್ನ ಮುದ್ರಾ. ಸೊ ಈ ಒಂದು ಅಡ್ವಾನ್ಸ್ ಪ್ರಾಕ್ಟೀಸಲ್ಲಿ ನಾವೇನು ಮಾಡ್ತೀವಿ, ಕುಂಭಕ ಹಾಕ್ತೀವಿ. ಕುಂಭಕ ಅಂದರೆ ಬ್ರೆತ್ ಹೋಲ್ಡ್ ಮಾಡ್ತೀವಿ. ಸೊ ಬನ್ನಿ ಈಗ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ಸೊ ಕಣ್ಗಳನ್ನು ಮುಚ್ಚಿ ಈಗ ನಾಲ್ಕು ಸೆಕೆಂಡಷ್ಟು ನಾವು ಉಸಿರನ್ನ ಒಳಗೆ ತಗೊಳ್ಳೋಣ. ಓಕೆ, One two three four. Next ಬಂದುಬಿಟ್ಟು ನಾಲ್ಕು ಸೆಕೆಂಡಷ್ಟು ನಾವು ಉಸಿರನ್ನ ಹೋಲ್ಡ್ ಮಾಡ್ತೀವಿ, ಅಂದರೆ ಉಸಿರು ಕಟ್ತೀವಿ. One two three four. ಈಗ ನಾಲ್ಕು ಸೆಕೆಂಡಷ್ಟು ಉಸಿರನ್ನ ಹೊರ ಬಿಡ್ತೀವಿ. ರೇಚಕ. One two three four. Relax. Next normal breathe in ಮಾಡೋಣ. ಸೆಕೆಂಡ್ ರೌಂಡ್ ಸ್ಟಾರ್ಟ್ ಮಾಡೋಣ. ಈಗ ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ ನಾಲ್ಕು ಸೆಕೆಂಡಷ್ಟು. One two three four. ಉಸಿರನ್ನ ಹೋಲ್ಡ್ ಮಾಡಿ. One two three four. ಉಸಿರನ್ನ ಕಂಪ್ಲೀಟಾಗಿ ಹೊರ ಹಾಕಿ. One two three four. Relax. So ನೋಡಿದ್ರಲ್ಲ, ಈ ರೀತಿ ನೀವು ಮ್ಯಾಕ್ಸಿಮಮ್ ಇದನ್ನು ನೀವು ನಾನು ಮೊದಲೇ ಹೇಳ್ದಾಗೆ ಟೆನ್ ಮಿನಿಟ್ಸ್ ತನಕ ಇದನ್ನು ನೀವು ಡೈಲಿ ಪ್ರಾಕ್ಟೀಸ್ ಮಾಡಿ. ಸೊ ಒಂದು ಕನ್ಸಿಸ್ಟೆಂಟ್ ವೇನಲ್ಲಿ ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಪ್ರಾಣಾಯಾಮದ ಬೆನಿಫಿಟ್ಸ್ ಆವಾಗ ನಿಮಗೆ ಡೆಫಿನೆಟಾಗಿ ನೀವು ಕಾಣ್ ನೋಡ್ತೀರಾ. ಸೊ ಹಾಗಿದ್ರೆ ಈ ಒಂದು ಸಮವೃತ್ತಿ ಪ್ರಾಣಾಯಾಮದ ಈ ಒಂದು ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.